ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಚಾಂದಿನಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ಇವತ್ತು ನಾನು ಪಾಟಲ್ಲಿರೋವಂಥ ಗಿಡಗಳನ್ನ ಹೊಲದ ಹತ್ರ ತೊಗೊಂಡೋಗಿ ಹಾಕೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ನಾನು ಮೊನ್ನೆ ಹೂವಿನ ಗಿಡ ಕ್ಲೀನ್ ಮಾಡುವಾಗ ಪಾಟಲ್ಲಿ ಒಂದು ಕಿತ್ತಳೆ ಗಿಡ ಮತ್ತೊಂದು ದಾಳಿಂಬೆ ಗಿಡ ಇದೆ ಅಂತ ಹೇಳ್ಬಿಟ್ಟು ತೋರಿಸಿದ್ದೆ. ಅದೆರಡನ್ನ ತೊಗೊಂಡೋಗಿ ಹೊಲದ ಹತ್ರ ಹಾಕೋಣ ಅಂತ ಹೇಳಿ ಇವತ್ತು ತೆಗಿತಾ ಇದ್ದೀನಿ. ಅವೆರಡು ಪಾಟಲ್ಲೇ ತುಂಬ ದೊಡ್ಡದಾಗಿದೆ. ಸೊ ಹಾಗಾಗಿ ಅದನ್ನು ನೆಲಕ್ಕೆ ನೆಡೋಣ ತೆಗೆದು ಅಂತ ಹೇಳ್ಬಿಟ್ಟು ತೆಕ್ಕೊಳ್ತಾ ಇದ್ದೀನಿ. ಪಾಟಲ್ಲಿ ಬೇರೆಲ್ಲ ಹೆಣ್ಕೊಂಡು ಮಣ್ಣೆಲ್ಲ ತುಂಬ ಗಟ್ಟಿ ಆಗಿಬಿಟ್ಟಿತ್ತು. ಹಾಗಾಗಿ ಪಾಟಿಂದ ಎತ್ತಿದ ತಕ್ಷಣ ಅದು ಫುಲ್ ಮಣ್ಣು ಸಮೇತ ಬಂತು. ಅದನ್ನು ತೊಗೊಂಡೋಗಿ ಹೊಲದ ಹತ್ರ ಹಾಕಿದ್ವಿ, ಕಿತ್ತಳೆ ಗಿಡ ಮತ್ತು ದಾಳಿಂಬೆ ಗಿಡ ಎರಡನ್ನೂ. ಸೊ ಮನೆಗೆ ಬರೋ ಅಷ್ಟರಲ್ಲಿ ನಾಯಿನ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಇಂಜೆಕ್ಷನ್ ಕೊಡಿಸ್ಕೊಂಬಂದಿದ್ವಿ. ಅದು ತುಂಬ ಇನ್ಫೆಕ್ಷನ್ ಆಗಿತ್ತು. ಅದಕ್ಕೆ ಸ್ನಾನ ಮಾಡಿಸೋದಕ್ಕೆ ಅಂತ ಹೇಳಿಬಿಟ್ಟು ಹಾಸ್ಪಿಟಲಲ್ಲಿ ಒಂದು ಪೌಡರ್ನ ಕೊಟ್ಟಿದ್ದರು. ಅದು ನೋಡೋದಕ್ಕೆ ಒಂಥರ ಗಾಜಿಂದು ಚೂರುಗಳ ಥರ ಇತ್ತು. ಸೊ ನೀವು ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಅದನ್ನು ನೀರಿಗೆ ಹಾಕಿದ್ರೆ ಫುಲ್ ಕೆಂಪು ಕಲರ್ ಬರುತ್ತೆ. ಇದು ಒಂಥರ ಟಿಂಚರ್ ಯಾವ ರೀತಿ ಕಲರ್ ಇರುತ್ತೆ ಆ ಕಲರ್ ಆಗುತ್ತೆ ನೀರಿಗೆ ಹಾಕಿದ್ರೆ. ಸೊ ನೋಡಿ, ಇವಾಗ ನಿಮಗೆ ತೋರಿಸ್ತೀನಿ ನೀರು ಮಿಕ್ಸ್ ಮಾಡಿದ ನಂತರ ಅದು ಯಾವ ಕಲರ್ ಆಗಿದೆ ಅಂತ ಹೇಳಿ. ಫುಲ್ ಒಂಥರ ರೆಡ್ ಥರ ಕಾಣಿಸ್ತಾ ಇದೆ ಅದು. ಸ್ಮೆಲ್ಲೆಲ್ಲ ಟಿಂಚರ್ ಥರನೇ ಇದೆ ಅದ್ರದ್ದು. ಅದಕ್ಕೆ ಔಷಧಿನ ಅಪ್ಲೈ ಮಾಡೋಕ್ಕೆ ಹೋದರೆ ಅದು ಹಚ್ಚಿಸ್ಕೊಳ್ಳೋಕ್ಕಿಂತ ಹಿಂದೆ ಹಿಂದೆಯೇ ಓಡೋಗ್ತಾಯಿತ್ತು. ತುಂಬ ಉರಿ ಆಗ್ತಿತ್ತು ಅನಿಸುತ್ತೆ. ಬಟ್ ಅದು ತುಂಬ ಸ್ಮೆಲ್ ಬರ್ತಾಯಿತ್ತು. ಹಾಗಾಗಿ ಅದನ್ನು ವಾಶ್ ಮಾಡಿ ಅದಕ್ಕೆ ಆಯಿಂಟ್ಮೆಂಟ್ ಹಾಕೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ತುಂಬ ಸ್ಮೆಲ್ ಅಂದರೆ ಒಂಥರ ಏನು ಕೊಳ್ತೋಗಿರೋ ಥರ ಸ್ಮೆಲ್ ಬರ್ತಾಯಿತ್ತು. ಸೊ ಹಾಗಾಗಿ ಅದೆಲ್ಲದನ್ನು ನೀಟಾಗಿ ವಾಶ್ ಮಾಡ್ತಾಯಿದ್ದೀನಿ. ನನಗೆ ನಾಯಿಗೆ ಸ್ನಾನ ಮಾಡಿಸೋದಕ್ಕೆ ಕುತ್ತಿಗೆನೇ ಏಟಾಗಿರೋದ್ರಿಂದ ಅದಕ್ಕೆ ಬೆಲ್ಟ್ ಹಾಕ್ಕೊಂಡು ಹಿಡ್ಕೊಂಡು ಸ್ನಾನ ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ ನಾಯಿನ ಹಿಡ್ಕೊಳ್ಳೋಕ್ಕೆ. ಇಲ್ಲ ಅಂತಂದರೆ ಅದು ಒಬ್ಬರಿಗೆ ಸ್ನಾನ ಮಾಡ್ಸೋಕ್ಕಾಗಲ್ಲ, ಓಡೋಗ್ಬಿಡುತ್ತೆ. ಹಾಗಾಗಿ ಅವ್ರು ಕೂಡ ಹಿಡ್ಕೊಂಡಿದ್ದಾರೆ ನಾಯಿನ. ಅದು ಕುತ್ತಿಗೆಗೆ ಬೆಲ್ಟ್ ಹಾಕೋಣ ಅಂತಂದರೆ ಅದು ಕುತ್ತಿಗೆ ಜಾಗದಲ್ಲೇ ಜಾಸ್ತಿ ಪೆಟ್ಟಾಗಿರೋದ್ರಿಂದ ಅದಕ್ಕೆ ಬೆಲ್ಟ್ ಹಾಕಿದ್ರೆ ಇನ್ನೂ ನೋವಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬೆಲ್ಟೆಲ್ಲ ತೆಗೆದಿಟ್ಟಿದ್ದೀನಿ ಅದ್ರದ್ದು. ಮೈ ಕೂಡ ತುಂಬ ಬ್ಯಾಡ್ ಸ್ಮೆಲ್ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಶಾಂಪು ಎಲ್ಲ ಹಾಕಿ ನೀಟಾಗಿ ಸ್ನಾನ ಮಾಡಿಸ್ತಾ ಇದ್ದೀವಿ. ಬಟ್ ಅದಕ್ಕೆ ಬಿಸಿನೀರಲ್ಲೇ ಸ್ನಾನ ಮಾಡಿಸ್ತಾ ಇದ್ದೀನಿ. ಏನಕ್ಕಂತಂದರೆ ಅದಕ್ಕೆ 2-3 ದಿನದಿಂದ ಕಂಟಿನ್ಯೂಸ್ ಜ್ವರ ಇತ್ತು. ಮತ್ತು ತಣ್ಣೀರಲ್ಲಿ ಸ್ನಾನ ಮಾಡಿಸಿದ್ರೆ ಇನ್ನೂ ಜ್ವರ ಕಡಿಮೆ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಬಿಸಿನೀರಲ್ಲೇ ಸ್ನಾನ ಮಾಡಿಸ್ತಾ ಇದ್ದೀನಿ. ನೀಟಾಗೆಲ್ಲ ಸ್ನಾನ ಮಾಡಿಸಿ ಅದಕ್ಕೆ ಗಾಯನೆಲ್ಲ ಒರೆಸ್ಬಿಟ್ಟು ಅದಕ್ಕೆ ಆಯಿಂಟ್ಮೆಂಟೆಲ್ಲ ಅಪ್ಲೈ ಮಾಡಿ ಬಿಟ್ಟಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅದರದ್ದು ಗಾಯ ಎಲ್ಲ ಹೇಗೆ ಡ್ರೈ ಆಗಿದೆ, ಹೇಗೆ ಕ್ಲೀನ್ ಆಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. Okay, bye.